ಕಪ್ಪು ಇರುವೆ ಬಂದಿದೆ ನಿಮ್ಮ ಮನೆಗೆ ಅಂದರೆ ಅದು ಬಂದು ಮುಂದೆ ನಿಮಗೆ ಅಪಾಯದ ಸೂಚನೆ.
ಹ್ಞೂ ಓಕೆ. ಹ್ಞೂ
ಕೆಂಪು ಇರುವೆ ನಿಮ್ಮ ಮನೇಲಿ ಬಂದು ಆಲ್ರೆಡಿ ಓಡಾಡ್ತಾ ಇದೆ ಅಂದರೆ ಆಲ್ರೆಡಿ ನಿಮ್ಮ ಮೇಲೆ ಪ್ರಯೋಗ ಆಗಿದೆ ಅಂತ
<laughs> ಅಂದರೆ ಈಗ ಕಪ್ಪು ಇರುವೆ ಇದ್ದರೆ ಸಿಂಪ್ಟಮ್ಸ್ ಮುಂದೆ ಅಪಾಯ ಆಗೋ ಒಂದು ಸೂಚನೆ ಅದು.
ಸೂಚನೆ. ಹೌದು,
ಸೊ ಕೆಂಪುದಂದ್ರೆ ಆಲ್ರೆಡಿ ಅಪಾಯ ಆಗೋಗೈತೆ,
ಆಲ್ರೆಡಿ ನಿಮ್ಮ ಮೇಲೆ ಪ್ರಯೋಗ ನಡೆದಿದೆ, ಅಪಾಯ ಆಗಿದೆ, ಎಚ್ಚೆತ್ಕೊಳ್ಳಿ.
ಓಕೆ. ಹ್ಞೂ
ಕಸುಬ್ದಾರಿಗೆ ಮಾತ್ರ ಗೊತ್ತಿದೆ ಈ ಈ ಭಾಷೆ, ಈ ಶೈಲಿ.
ಹ್ಞೂ ಹ್ಞೂ
ಬೊಬ್ಬೇಟು ಅಂತೀವಿ ಅದನ್ನು.
ಹ್ಞೂ ನಮಸ್ಕಾರ ವೀಕ್ಷಕರೇ. ಸರ್, ಈಗ ಪ್ರಯೋಗಗಳಾಗಿದ್ದಾಗ ನಮಗೆ ಸಿಂಪ್ಟಮ್ಸ್ ಕಾಣಿಸುತ್ತೆ. ಯಾರ ಮೇಲೇನೋ ಪ್ರಯೋಗ ಆಗಿದೆ ಅಂದಾಗ ಅವರು ಅವರಲ್ಲಿ ಅವರ ದೇಹದಲ್ಲಾಗೋ ಬದಲಾವಣೆಗಳು, ಕೆಲವೊಂದಷ್ಟು ಮೈಯಲ್ಲಿ ಏನೋ ಒಂದು ಬೊಬ್ಬೆಗಳು ಬರೋವಂಥದ್ದು, ಇಲ್ಲ ಮೈ ಉರಿ ಉರಿ ಆಗುವಂಥದ್ದು, ಇಲ್ಲ ಕೈ ಕಾಲ ಏನೋ ಊತ ಆಗುವಂಥದ್ದು, ಇಲ್ಲ ಯಾವುದೋ ಒಂದೇ ಸೈಡು ನೋವುಗಳು ಬರೋವಂಥದ್ದು, ಎಲ್ಲೇ ಹೋದರೂ ಅವು ಪರಿಹಾರ ಆಗಲ್ಲ. ಸೊ ಆಸ್ಪತ್ರೆಗಳಲ್ಲಿ ಹೋಗಿ ಅದು ಅವ್ರಿಗೆ ಗೊತ್ತಾಗಲ್ಲ, ಕನ್ಫ್ಯೂಸ್. ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಅದು ಏನೂ ಅವ್ರಿಗೆ ವಾಸಿಯಾಗಿರಲ್ಲ, ಅದೇ ಥರ ಪೇಯ್ನ್ ಇರುತ್ತೆ. ಸೊ ಇದು ಒಂದಷ್ಟು ಸಿಂಪ್ಟಮ್ಸು ಕಾಣಿಸುತ್ತೆ, ಏನೋ ತೊಂದರೆ ಇವ್ರಿಗೆ ಆಗೈತೆ, ಇದು ಆಸ್ಪತ್ರೆ ಕೇಸ್ ಅಲ್ಲ, ಏನೋ ಪ್ರಯೋಗನೋ ಇಲ್ಲ ಇನ್ಯಾವುದೋ ದುಷ್ಟಶಕ್ತಿದೋ ಏನೋ ಅನ್ನೋದು ಕಾಣುತ್ತೆ. ಸೊ ಈ ಥರದ್ದು ಪ್ರಯೋಗಗಳು ಯಾವುದೋ ಒಂದು ವ್ಯಕ್ತಿಗಾಗಿದೆ ಅಂದಾಗ ಅದನ್ನು ನೀವು ಇಲ್ಲ ಇದು ಈ ಥರದ್ದೇ ಒಂದು ಪ್ರಯೋಗ, ಇದೇ ಸಮಸ್ಯೆ ಅಂತ ಹೇಗೆ ಅದನ್ನು ಪತ್ತೆ ಮಾಡ್ಕೋತೀರಾ ಮತ್ತು ಅವುಗಳಿಗೆ ನೀವು ಯಾವೆಲ್ಲ ಒಂದು ಪರಿಹಾರಗಳನ್ನ ಕೊಡ್ತೀರಾ, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಕೆಲವೊಂದಷ್ಟು ಸಿಂಪ್ಟಮ್ಸ್ಗಳನ್ನ ಕೂಡ ತಿಳಿಸಿ, ಕೆಲವೊಂದು ಅವರಾಗ ಅವರೇ ತಿಳ್ಕೊಳ್ಳೋದಕ್ಕೆ. ಸೊ ಈ ಥರದ್ದು ಒಂದಷ್ಟು ವಿಚಾರಗಳಲ್ಲಿ ಈ ಥರ ಮಾಡಿಕೊಂಡ್ರೆ ಅದು ಗಮನಕ್ಕೆ ಬರುತ್ತೆ, ಅದು ಪ್ರಯೋಗದ್ದೇ ಸಮಸ್ಯೆ ಅಂತ ಅನ್ನೋದಿದ್ದರೆ ಟಿಪ್ಸ್ ಒಂದಷ್ಟು ಕೊಡಿ. ಆಮೇಲೆ ಅದಕ್ಕೆ ಯಾವ ಥರ ಪರಿಹಾರ ಐತೆ ನಿಮ್ಮ ಹತ್ರ?
ಮೊದಲಿಗೆ Swadesh Media ಎಲ್ಲ ವೀಕ್ಷಕ ಮಿತ್ರರಿಗೂ ನಮಸ್ಕಾರ. ಅರವಿಂದ್ ಸರ್, ನೀವು ಕೇಳಿದಂತೆ ಮೊದಲಿಗೆ ನಮ್ಮ ಹತ್ರ ಒಳ್ಳೇದೆಷ್ಟಿದೆಯೋ ಕೆಟ್ಟದ್ದು ಅಷ್ಟೇ ಇದೆ.
ಹ್ಞೂ
ನಮ್ಮ ಹತ್ರ ಒಳ್ಳೇದು ಅನ್ನೋದು ಎಷ್ಟಿದೆಯೋ ನಮ್ಮ ಜನಗಳ ಹತ್ರ ಕೆಟ್ಟದ್ದು ಅನ್ನೋದು ಅಷ್ಟೇ ಇದೆ, ಅಸೂಯೆ ಅನ್ನೋದು ಅಷ್ಟೇ ಇದೆ.
ಇದೆ ಇದೆ.
ಇದೆಲ್ಲ ನೀವು ಕೇಳಿದ್ದೆಲ್ಲ ಬರೋದು ಅಸೂಯೆಯಿಂದಾಗಿ.
ಹ್ಞೂ
ಈಗ ಅವ್ನು ಬೆಳೆದ್ಬಿಟ್ಟ, ಏನೋ ಮಾಡ್ತಾ ಇದ್ದಾನೆ, ಇಲ್ಲ ಅವನಿಂದ ನನಗೇನೋ ಅನುಕೂಲ ಆಗಬೇಕಿತ್ತು, ಅನುಕೂಲ ಆಗಿಲ್ಲ, ಅವನನ್ನು ಬಿಡಬಾರ್ದು, ಅವ್ನಿಗೇನಾದರೂ ಅವ್ನು ಮಾಡಲೇಬೇಕು ಅಂತ ಅಂದ್ಕೊಂಡ ಸಮಯದಲ್ಲಿ ನನ್ನಂಥ ಪಂಡಿತರುಗಳನ್ನ ಭೇಟಿ ಮಾಡ್ತಾರೆ.
ಹ್ಞೂ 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 ಹೌದು. ಹ್ಞೂ
ಕೆಲವೊಬ್ಬರು ಇಲ್ಲ ನಾನು ಆ ವಿದ್ಯೆ ಮಾಡಲ್ಲ, ಬಳಸೋದಿಲ್ಲ, ನಂಗೆ ಬೇಡ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ಬರು ದುಡ್ಡಿನ ಆಸೆಗೆ ಪ್ರಯೋಗ ಮಾಡ್ತಾರೆ.
ಹ್ಞೂ
ಈಗ ಈ ಕಸುಬಿನಲ್ಲಿರೋ ಎಲ್ಲರಿಗೂ ಎಲ್ಲ ವಿದ್ಯೆ ಬರುತ್ತೆ ಅಂತ ನಾನು ಹೇಳಕ್ಕೆ ಬರಲ್ಲ, ಆದರೆ ನಮಗಂತೂ ಬರುತ್ತೆ.
ಹ್ಞೂ ಹ್ಞೂ
ಚೇಳಿನ ಮಂತ್ರ ಗೊತ್ತಿಲ್ಲದೆ ಹಾವಿನೊತ್ತು ಕೈಕಾಲ,
<laughs> ಹೌದು.
ಇದು ಗಾದೆ.
ಹ್ಞೂ
ಒಳ್ಳೇದು ಮಾಡೋಕ್ಕೆ ಬರೋವನಿಗೆ ಕೆಟ್ಟದ್ದು ಮಾಡೋಕ್ಕೂ ಬರುತ್ತೆ.
ಹ್ಞೂ
ನಾನು ಮೊನ್ನೆ ಇನ್ನು ನಿಮಗೆ ಅದನ್ನು ಬೇಕಂದರೆ ಫೋಟೋ ಮತ್ತು ಆ ವ್ಯಕ್ತಿ ಕೈಲಿ ಮಾತಾಡಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ಒಂದು ಸಮಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ಲೇಡಿ ವಿದ್ಯಾವಂತರು ಮನೆಯವರೇ. ಏನೋ ಅನ್ನು ಈಗ ಎಲ್ಲರೂ ಹೇಳೋ ರೀತಿ ಅನ್ಎಜುಕೇಟೆಡ್ಸ್ ಅವ್ರಿಗೇನು ಗೊತ್ತಾಗಲ್ಲ, ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಇವ್ರ ಹತ್ರ ಎಲ್ಲ ಎಲ್ಲಿ ವಾಸಿ ಆಗುತ್ತೆ, ಕೆಲವು ಜನಗಳು ವಾದ ಇರುತ್ತೆ ಇದು.
ಹ್ಞೂ ಹ್ಞೂ
ಮನೇಲಿರೋರೆಲ್ಲ ಎಜುಕೇಟೆಡ್ಸೇ.
ಹ್ಞೂ
ಅಂಥ ಮನೆಯಲ್ಲಿ ಒಂದು ಹೆಂಗ್ಸ್ಗೆ ಪ್ರಯೋಗ ಮಾಡಿದ್ದಾರೆ ಆಸ್ತಿ ವಿಚಾರವಾಗಿ.
ಹ್ಞೂ ಹ್ಞೂ ಓಕೆ ಹ್ಞೂ
ಆಸ್ತಿ ಸರಿಯಾಗಿ ಭಾಗ ಆಗಿಲ್ಲ ಅನ್ನೋ ವಿಚಾರವಾಗಿ ಪ್ರಯೋಗ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಮುಂದಾಳಿಕೆ ಈ ತಾಯಿ ಒತ್ತಿದ್ದಾಳೆ.
ಹ್ಞೂ ಓಕೆ.
ಯಾರು? ಈ ಹೆಂಗಸು. ಯಾವ ರೀತಿ ಆಗಿದೆ ಅಂದರೆ, ಮೈ ಒಂದು ಭಾಗ ಸೂಜಿ ಒಂದು ತಾನು ಚುಚ್ಚೋಕ್ಕೂ ಜಾಗ ಇಲ್ಲ, ಅಷ್ಟು ಕೀವು ರಕ್ತ ಸೋರ್ತಾ ಇದೆ.
ಹ್ಞೂ ಓಕೆ, ಏನಿದು ಹುಣ್ಣಿನ ಥರನಾ?
ಅಲ್ಲ, ಅದನ್ನು ನಮ್ಮ ವಿದ್ಯೆನಲ್ಲಿ ನಾವು ಬೊಬ್ಬೇಟು ಅಂತೀವಿ.
ಹಾಂ ಹಾಂ ಓಕೆ ಓಕೆ ಹಾಂ
ಕಸುಬ್ದಾರಿಗೆ ಮಾತ್ರ ಗೊತ್ತಿದೆ ಈ ಈ ಭಾಷೆ, ಈ ಶೈಲಿ.
ಹ್ಞೂ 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 ಹ್ಞೂ
ಬೊಬ್ಬೇಟು ಅಂತೀವಿ ಅದನ್ನು. ಯಾವ ರೀತಿಯಾಗಿ ಅಂದರೆ, ಆ ಹೆಂಗಸು ಇನ್ನೂ ಒಂದು ಮೂವತ್ತೆಂಟು ನಲವತ್ತು ವರ್ಷ ಇರ್ಬೋದು.
ಹ್ಞೂ ಹ್ಞೂ
ಅರವಿಂದ್ ಸರ್, ನಾನು ಹೇಳ್ತೀನಲ್ಲ, ಒಂದು ಕ್ಷಣ ನಾನು ಹೋಗಿ ನಿಂತು ನೋಡಿ ಮುಂದಕ್ಕೆ ಮಾತೇ ಬಂದಿಲ್ಲ ನನಗೆ. ಆ ತಾಯಿನ ಒಂದು ದಿವಾನ ಹಾಕಿ ಮಲಗಿಸಿದರೆ ಒಂದಿಷ್ಟಾಗಲ ಬಟ್ಟೆ ಒತ್ತಿಸಿಲ್ಲ ಅದ್ರ ಮೈ ಮೇಲೆ, ಒತ್ಸೋ ಆಗಿಲ್ಲ.
ಓಕೆ.
ಇಡೀ ಮೈ ಕಣ್ಣು ಮಾತ್ರ ಬಿಟ್ಟು ಮಿಕ್ಕಿದ ಜಾಗದಲ್ಲಿ ಪ್ರತಿಯೊಂದು ಜಾಗದಲ್ಲೂ ಕಿವು ರಕ್ತ ಸೋರ್ತಾ ಇದೆ.
ಹ್ಞೂ ತುಂಬ ಹಿಂಸೆ ಪಾಪ. ಹ್ಞೂ
ಒಂದು ಮೂವತ್ತು ಮೂವತ್ತೆರಡು ಲಕ್ಷ ಖರ್ಚು ಮಾಡಿದ್ದಾರೆ ಆಸ್ಪತ್ರೆಗೆ.
ಆಸ್ಪತ್ರೆಗೆ.
ಅದು ಏನು ಕಾಯಿಲೆ ಅಂತ ಕಂಡುಹಿಡಿಯೋಕ್ಕಾಗಿಲ್ಲ,
ಹ್ಞೂ ಸೊ ಫೈನಲ್ ಅದಕ್ಕೆ ಮೆಡಿಸಿನ್ ಸಿಕ್ಕಿಲ್ಲ ಅವ್ರಿಗೆ.
ಅದು ಏನಂತ ಗೊತ್ತಾಗಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಎಲ್ಲ ನಾರ್ಮಲ್, ರಿಪೋರ್ಟ್ ಎಲ್ಲ ನಾರ್ಮಲ್, ಏನಕ್ಕಾಗ್ತಾ ಇದೆ?
ಹ್ಞೂ ಹ್ಞೂ ಹ್ಞೂ
ಫೈನಲ್ ಹಿಂಗೆ ಯಾರೋ ಒಬ್ಬರು ತಿಳಿಸಿದ್ರು ಅಂತ ನನ್ನ ನುಡಿಕೊಂಬಂದರು.
ಹ್ಞೂ ಹ್ಞೂ ಹ್ಞೂ
ನಾನು ಹೋಗಿ ಅವತ್ತು ನೋಡಿದೆ ಪರಿಸ್ಥಿತಿ. ಅಮ್ಮ ಎಷ್ಟು ಖರ್ಚು ಮಾಡಿದ್ದೀರಾ ಅಂದೆ.
ಹ್ಞೂ
ಅಪ್ಪ ಮುಚ್ಚುಮರೆ ಏನಿಲ್ಲ, ಇದ್ದವರೆಲ್ಲ ಮನೆಗೆ ಸರ್ಕಾರಿ ನೌಕರರು, ನಾವು ಒಂದು ಮೂವತ್ತು ಮೂವತ್ತೆರಡು ಲಕ್ಷ ಖರ್ಚು ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ನಾನು ಒಂದೇ ಒಂದು ಮಾತು ಕೇಳಿದೆ ಅವತ್ತು,
ಹ್ಞೂ
ಈಗ ಎಷ್ಟು ಖರ್ಚು ಮಾಡ್ತೀರಿ?
ಹ್ಞೂ
ಇರೋದೆಲ್ಲ ಕಳ್ಕೊಂಡು ಕೂತಿದ್ದೀವಿ, ಕಳ್ಕೊಂಡ ನಂತರನೇ ನಿಮ್ಮಂಥವ್ರು ಹುಡ್ಕೊಂಬರಕ್ಕೆ ಸಾಧ್ಯ. ಇನ್ನೂ ಒಂದು ಮೂವತ್ತು ಲಕ್ಷ ಇದ್ದಿದ್ರೆ ಅಲ್ಲೇ ಇರ್ತಿದ್ದೆ ನಾನು, ಮನೆಗೆ ಯಾಕೆ ಬರ್ತಾ ಇದ್ದೆ? ನೀನು ಹಿಂಗೆ ಕೇಳಿದ್ರೆ ಏನಪ್ಪ ಮಾಡಲಿ ಅಂದರು.
ಸೊ ಅಲ್ಲೇ ಇರೋ. ಓಕೆ.
ಆ ನಂತರ ನಾನು ಅವ್ರನ್ನ ಆರೈಕೆ ಮಾಡಿದೆ ನನಗೆ ಗೊತ್ತಿದ್ದು ಪದ್ಧತಿನಲ್ಲಿ.
ಹ್ಞೂ ಹ್ಞೂ
ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ನಾನು ಹೋದಾಗ ನಿಂತಾಗ ಆಲ್ರೆಡಿ ಅವ್ರ ಮನೆಯಲ್ಲಿ ದಿವಾನ ಹಿಡಿದು ಆಚೆಗೆ ಹಾಕಿದ್ರು. ಇನ್ನೇನು ಇನ್ನೊಂದು ಐದು ನಿಮಿಷದಲ್ಲಿ ಜೀವ ಹೋಗುತ್ತೆ, ಹತ್ತು ನಿಮಿಷದಲ್ಲಿ ಜೀವ ಹೋಗುತ್ತೆ, ಫೈನಲ್ ಸ್ಟೇಜು.
ಸೊ ಫೈನಲ್ ಒಂದು ಸ್ಟೇಜ್. ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಸೇರಿದ್ದಾರೆ ಅಕ್ಕಪಕ್ಕ. ಅವ್ರು ಹೇಳಿದ್ರು, ಬಿಡಪ್ಪ ಬದುಕಲ್ಲ, ಯಾಕೆ ಮಾಡ್ತೀಯಾ, ನನಗೊಂದು ಅವಕಾಶ ಕೊಡಿ ಅಂದೆ.
ಹ್ಞೂ
ಅವಕಾಶ ತಗೊಂಡು, ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ನಾನು ಹೋಗಿದ್ದು ಹನ್ನೊಂದು ಗಂಟೆ, ಸಂಜೆ ಐದು ಗಂಟೆಗೆ ಎಬ್ಬರಿಸಿ ಓಡಾಡಿಸಿದ್ದೀನಿ ಅವ್ರನ್ನ.
ಸೊ ಅಲ್ಲಿವರೆಗೂ ಅಲ್ಲೇ ಇದ್ರಾ?
ಅಲ್ಲಿವರೆಗೂ ಅಲ್ಲೇ ಇದ್ದೆ, ಎಲ್ಲೂ ಹೋಗಿಲ್ಲ.
ಓಕೆ,
ಹನ್ನೊಂದು ಗಂಟೆಗೆ ಹೋದೆ, ನನ್ನ ಕೆಲಸ ನಾನು ಮಾಡಿದೆ. ಸಂಜೆ ಐದು ಗಂಟೆಗೆ ಎದ್ದು ವಾಕ್ ಮಾಡಿಸಿದ್ದೀನಿ.
ಸೂಪರ್ ಸೂಪರ್, ಒಂದು ಮಿರಾಕಲ್ ಆಯ್ತು ಇದು. ಯಾಕಂದರೆ ಈಗ ಎಷ್ಟು ವರ್ಷದಿಂದ ಅದಕ್ಕೆ ಮೊದಲು ಅವ್ರು ಇದ್ದಿದ್ದು ಆಸ್ಪತ್ರೆ ಇದೆಲ್ಲ?
ಆಸ್ಪತ್ರೆ ಅದೆಲ್ಲ ಅವರು ಒಂದೂವರೆ ವರ್ಷ ಆಗಿತ್ತು.
ಸೊ ಅಲ್ಲಿಂದ ಒಂದೂವರೆ ವರ್ಷದಿಂದ ಅವರು ಎಲ್ಲ ಪ್ರಯತ್ನ ಫೇಲ್ಯೂರ್ ಆಗಿದ್ದಾಗ ಒಂದು ದಿವಸ ದಿನ ಒಂದು ದಿನವೂ ಇಲ್ಲ, ಮ್ಯಾಕ್ಸಿಮಮ್ ಒಂದು ನಾಲ್ಕೈದು ಅವರಲ್ಲಿ ನೀವು ಅದನ್ನು ಎದ್ದು ಅವ್ರು ಓಡಾಡೋ ಲೆಕ್ಕಕ್ಕೆ ಮಾಡೈತೆ ಅಂದರೆ ಗ್ರೇಟ್ ಇದು.
ಅದರಲ್ಲಿ ಮುಚ್ಚುಮರೆ ಏನಿಲ್ಲ.
ಹ್ಞೂ
ಒಬ್ಬ ಸರ್ಕಾರಿ ನೌಕರ, ಪೊಲೀಸ್ ಎ ಎಸ್ ಐ ಅವ್ರ ಹೆಂಡ್ತಿ.
ಹ್ಞೂ ದೊಡ್ಡ ಮಟ್ಟದಲ್ಲೇ ಇದ್ದಾರೆ. <laughs> ಸೂಪರ್.
ಜನ ಸೇರಿದ್ದವರೆಲ್ಲ ಹೇಳಿದ್ರು ಇಲ್ಲ ಡೆತ್ ಆಗ್ತಾರೆ, ಕನ್ಫರ್ಮ್ ಡೆತ್ ಡೆತ್ ಆಗ್ತಾರೆ.
ಸೊ ಅವ್ರ ಕಣ್ಣಿಗೆ ಅದು ಕಾಣಿಸ್ತಾ ಇತ್ತು.
ಆದರೆ ನನಗೆ ಗೊತ್ತಿತ್ತು ಅವ್ರಿಗಾಗಿರೋ ಪ್ರಯೋಗ ಏನಂತ.
ಹ್ಞೂ ಹ್ಞೂ ಹ್ಞೂ
ಎಬ್ರಿಸ್ ನಿಲ್ಲಿಸ್ದೆ. ಇವತ್ತಿಗೆ ಹದಿಮೂರು ವರ್ಷ,
ಸೂಪರ್. ಹ್ಞೂ
ಈಗಲೂ ಎದ್ದು ಆರಾಮಾಗಿ ಓಡಾಡ್ತಾ ಇದ್ದಾರೆ, ನೆಮ್ಮದಿಯಾಗಿದ್ದಾರೆ.
ಹ್ಞೂ
ಕಣ್ಮುಂದೆ ಬೇಕಾದ್ರೆ ಒಂದು ದಿನ ವಿಡಿಯೋ, ನೆಕ್ಸ್ಟ್ ವಿಡಿಯೋ ಮಾಡೋ ಸಮಯದಲ್ಲಿ ಅವ್ರನ್ನೇ ಕರ್ಕೊಂಬಂದು ಮುಂದೆ ಕೂರಿಸಿ ಆ ಆ ಮಾತನ್ನ ಅವ್ರ ಬಾಯಿಯಿಂದ ಹೇಳಿಸ್ತೀನಿ ನಾನು.
ಹ್ಞೂ ಹ್ಞೂ ಸೊ ಆ ಮೈಯಲ್ಲಿ ಆ ಮಾರ್ಕ್ಗಳು, ಆ ಬೊಬ್ಬೆಗಳು ಎಲ್ಲ ಸಂಪೂರ್ಣವಾಗಿ ಕ್ಲಿಯರ್ ಆಯಿತಾ?
ಒಂದು ತಿಂಗಳು ಸಮಯ ತೊಗೊಂಡೆ. ಯಾಕೆಂದ್ರೆ ಒಬ್ಬ ಮನುಷ್ಯನ ಮೈಯಲ್ಲಿ ಹಿಂಗೆ ಹಿಂಗೆ ಮುಟ್ಟಿದ್ರೆ ಹಿಂಗೆ ಬರುತ್ತೆ, ಹಿಂಗೆ ಮುಟ್ಟಿದ್ರೆ ಹಿಂಗೆ ಬರುತ್ತೆ, ಹಿಂಗೆ ಮುಟ್ಟಿದ್ರೆ ಹಿಂಗೆ ಬರುತ್ತೆ ಸ್ಕಿನ್ನು.
ಹಾಂ. ಹ್ಞೂ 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 ಹ್ಞೂ
ಇದು ನಾವು ದೊಡ್ಡ ಪ್ರಯೋಗ, ಕುರು ಪ್ರಯೋಗ ಅಂತ ಕೂಗ್ತೀವಿ ಇದನ್ನ.
ಸೊ ಇದನ್ನು ಹ್ಞೂ ಹ್ಞೂ
ಅದಾದ ನಂತರ ಒಂದು ತಿಂಗಳು ಸಮಯ ತೊಗೊಂಡು ಆ ಸಮಯದಲ್ಲಿ ಅವ್ರನ್ನೆಲ್ಲ ವಾಸಿ ಮಾಡಿ ಇವತ್ತು ಆರಾಮಾಗಿ ಓಡಾಡಿಕೊಂಡು ನೆಮ್ಮದಿಯಾಗಿದ್ದಾರೆ.
ಹ್ಞೂ ಹ್ಞೂ ಸೂಪರ್. ಯಾಕಂದರೆ ಈ ಥರದ್ದೊಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಆಗದೇ ಇರೋ ಕೇಸುಗಳು ಇವತ್ತಿಗೂ ಕೂಡ ಈ ಒಂದು ಮಾಂತ್ರಿಕ ಲೋಕದಲ್ಲಿ ಇದೊಂದು ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಇವುಗಳಲ್ಲೆಲ್ಲೋ ಆ ಕೆಲಸಗಳಾಗ್ತಾ ಇದೆ ಅಂದರೆ ಮನುಷ್ಯನಿಗೆ ಎಲ್ಲೋ ಒಂದು ರೀತಿ ಹೆಲ್ಪ್ ಆಗ್ತಾ ಇದೆ. ವೈದ್ಯಕೀಯ ಲೋಕ ಒಂದು ರೀತಿ ಕೆಲಸ ಮಾಡಿದ್ರೆ ಇದೇ ಇನ್ನೊಂದು ರೀತಿ ಕೆಲಸ ಆಗ್ತಾ ಇದೆ. ಮತ್ತು ನೀವು ಆ ಪ್ರಯೋಗ ಯಾವುದೋ ಆಗಿರೋದನ್ನ ಆ ತಕ್ಷಣಕ್ಕೆ ಆ ಪ್ರಯೋಗನ ಅಲ್ಲಿ ಕ್ಲಿಯರ್ ಮಾಡಿದ ತಕ್ಷಣವೇ ಅವರು ಚೈತನ್ಯ ಬಂದುಬೀಳ್ತಾ ಅವ್ರಿಗೆ.
ಖಂಡಿತ ಇವತ್ತು ಎಷ್ಟೋ ವೈದ್ಯರು ಅವ್ರು ಅವ್ರು ಮಾಡ್ತಕ್ಕಂಥ ಎಲ್ಲ ಪ್ರಯತ್ನಗಳು ಮಾಡಿ ಕೊನೆಗೆ ದೇವ್ರ ಮೊರೆ ಹೋಗಿರೋದು ನೀವು ನೋಡಿದ್ದೀರ.
ಹ್ಞೂ ಹ್ಞೂ ಫೈನಲ್ ಅಲ್ಲೇ ಹೋಗ್ತಾರೆ. ಯಾಕಂದರೆ ಇಲ್ಲಿ ಆಗ್ತಾ ಇಲ್ಲ ಅಂತ ಗೊತ್ತಾದ ಮೇಲೆ ಬೇರೆ ಆಪ್ಷನ್ ಸಿಗಲ್ಲ.
ಅವರೇ ಹೇಳ್ತಾರೆ, ಇದು ಏನೋ ಬೇರೆ ರೀತಿಯಾಗಿ ತೊಂದರೆ ಆಗಿದೆ, ನೀವೊಂದ್ಸಲ ದೇವ್ರ ಮೊರೆ ಹೋಗಿ ಅಂತ ಹೇಳಿ ಕಳಿಸಿರೋದು ಎಷ್ಟೋ ಇದೆ.
ಹ್ಞೂ ಹಾಂ. ಸೊ ವೈದ್ಯರೇ ಹೇಳ್ತಾರೆ, ಯಾಕಂದರೆ ಅಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾಗ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇದು ನಮ್ಮ ಕೈಲಾಗಲ್ಲ ಅಂತ.
ಯಾಕೆಂದರೆ ಅವ್ರಿಗೆ ಗೊತ್ತಾಗುತ್ತೆ, ಅವರು ಇಂಜೆಕ್ಷನ್ ಕೊಟ್ಟಂಥ ಸಮಯದಲ್ಲಿ ಆ ಬಾಡಿ ಅವ್ರಿಗೆ ರಿಯಾಕ್ಟ್ ಮಾಡುತ್ತಾ ಮಾಡಲ್ವಾ, ವಾಸಿ ಆಗುತ್ತಾ ವಾಸಿ ಆಗಲ್ವಾ ಅಂದರೆ ಅವ್ರು ಖಂಡಿತ ಅವ್ರು ಮಾಡ ಅವ್ರಿಗಿಂತ ದೊಡ್ಡವ್ರು ಯಾರೂ ಇಲ್ಲ.
ಹ್ಞೂ
ವೈದ್ಯೋ ನಾರಾಯಣೋ ಹರಿಹಿ ಅಂತ ಸುಮ್ಮ ಸುಮ್ಮನೆ ಹೇಳಿಲ್ಲ.
ಹೌದು ಹೌದು.
ಅವರು ದೇವ್ರ ಕಣ್ಣಿಗೆ ಕಾಣ್ತಕ್ಕಂಥ ದೇವ್ರವರು ವಾಸಿ ಮಾಡಿದ್ದಾರೆ.
ಹ್ಞೂ
ಆದರೆ ಕೆಲವೊಂದು ಕಾಯಿಲೆಗಳು ಗೊತ್ತಾಗೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ರಿಗೆ ಬರುತ್ತೆ, ಮೈ ಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಣ್ಣ ಸಣ್ಣ ಗುಳೆಗಳು ಬರುತ್ತೆ, ಮೈ ತುಂಬ ಸಣ್ಣ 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 ಗುಳೆಗಳು ಬರುತ್ತೆ.
ಹ್ಞೂ ಸೊ ಅದೇ ದಿನಗಳಲ್ಲಿ ಯಾಕೆ ಬರುತ್ತೆ ಅಂದಾಗ ಅಲ್ಲಿ ಏನೋ ಒಂದು ಪ್ರಯೋಗದ್ದು ಸಿಂಪ್ಟಮ್ಸ್.
ನೆಗೆಟಿವ್ ಎನರ್ಜಿ ಅನ್ನೋದು ಅಲ್ಲಿ ಜಾಸ್ತಿ ಇರುತ್ತೆ ಅವಾಗ.
ಹಾಂ.
ಆ ಪ್ರಯೋಗದ ಸಮಯ ಹತ್ರ ಇರುತ್ತೆ ಅವ್ರಿಗೆ. ಆವಾಗ ಅವ್ರ ಬಾಡಿನಲ್ಲಿ ಪೂರ್ತಿ ಬರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಒಂದು ಮೂರು ದಿನಕ್ಕೆ ಮತ್ತೆ ಮಾಸಿ ಹೋಗಿರುತ್ತೆ.
ಸೊ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಇದು ಪಕ್ಕ ಯಾವುದೋ ಒಂದು ದುಷ್ಟದ್ದು ಸಮಸ್ಯೆ ಅಂತ.
ಖಂಡಿತ ನೀವು ಹಾಸ್ಪಿಟ್ಲಿಗೆ ಹೋಗೋವಾಗಿಲ್ಲ, ಏನೂ ಹೋಗೋಂಗಿಲ್ಲ. ನೀವು ಎಷ್ಟೋ ತಾಯಂದರನ್ನ ಯಾರನ್ನಾದ್ರೂ ಕೇಳಿ, ಅಮಾವಾಸ್ಯೆ ನಾಳೆಗೆ ಅನ್ನೋ ಇವತ್ತಿಗೆ ಕಾಲು ಇಷ್ಟಿಷ್ಟಪ್ಪ ಊದ್ಕೊಂಡ್ಬಿಡುತ್ತೆ,
ಹೌದು, ತುಂಬ ಆ ಥರ ಹೌದು ಇದೆ.
ಕೈ ಕಾಲೆಲ್ಲ ಊತ ಬಂದ್ಬಿಡುತ್ತೆ, ಮುಖ ಎಲ್ಲ ಊತ ಬರುತ್ತೆ. ಅವರು ಹಾಸ್ಪಿಟ್ಲಿಗೂ ಹೋಗಲ್ಲ, ಏನೂ ಇಲ್ಲ. ಅವ್ರಿಗೆ ಗೊತ್ತಾಗಿರುತ್ತೆ, ಓ ಇದರಿಂದ ಏನೋ ಒಂದು ಬೇರೆ ತೊಂದರೆ ಆಗಿದೆ ಅಂತ. ಹಾಸ್ಪಿಟ್ಲಿಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ, ಸುಮ್ಮನೆ ಇರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ಎರಡು ದಿನಕ್ಕೆ ಮೂರು ದಿನಕ್ಕೆ ಅದು ಕ್ಲಿಯರಾಗಿ ಅದೇ ವಾಪಸ್ ಹೋಗುತ್ತೆ.
ಸರಿ ಹೋಗುತ್ತೆ.
ಇದು ಪ್ರಯೋಗಗಳು, ಇದು ಪ್ರಯೋಗಗಳು ತೋರಿಸೋ ರೀತಿ ಇದು. ಇದನ್ನು ಅದ್ರ ಬಗ್ಗೆ ತಿಳಿದಂಥವ್ರ ಹತ್ರ ಯಾರ ಹತ್ರ ಆದರೂ ಹೋಗಿ ತೋರಿಸಿ ಅದನ್ನು ಬಗೆಹರಿಸ್ಕೋಬೋದು. ಕೆಲವೊಂದು ವನಸ್ಪತಿಯಿಂದ ಬಗೆಹರಿಸ್ಬೇಕಾಗತ್ತೆ, ಕೆಲವೊಂದು ಮಂತ್ರಶಕ್ತಿಯಿಂದ ಆಗುತ್ತೆ, ಕೆಲವೊಂದು ಯಂತ್ರಶಕ್ತಿಯಿಂದ ಆಗುತ್ತೆ. ಏನಿದೆ ಈ ಮನುಷ್ಯನ ದೇಹದಲ್ಲಿ ಪ್ರಕೃತಿಯಿಂದ ವಾಸಿಯಾಗದೇ ಇರುವಂಥ ಕಾಯಿಲೆ ಯಾವುದೂ ಇಲ್ಲ.
ಸೊ ಪ್ರಯತ್ನ ಇರಬೇಕು, ಸರಿಯಾದ ಚಿಕಿತ್ಸೆ ಆಗಬೇಕು.
ಚಿಕಿತ್ಸೆ ಆಗಬೇಕು. ನಾವು ಹೋಗತಕ್ಕಂಥ ದಾರಿ ಕರೆಕ್ಟಾಗಿರಬೇಕು. ಎಲ್ಲರೂ ಇವತ್ತು ದಾರಿಲಿ ಕೂತವರೆಲ್ಲ ಶಾಸ್ತ್ರ ಹೇಳೋರೆ.
ಹ್ಞೂ
ಈ ದಾರಿಲಿ ಕೂತವರೆಲ್ಲ ಅಂಜನ ಶಾಸ್ತ್ರ ನೋಡ್ತಾರೆ, ದಾರಿಲಿ ಕೂತವರೆಲ್ಲ ಕವಡೆ ಶಾಸ್ತ್ರ ನೋಡ್ತಾರೆ, ದಾರಿಲಿ ಕೂತವರೆಲ್ಲ ಇವತ್ತು ರಮಲ ಶಾಸ್ತ್ರ ಅಂತ ನೋಡ್ತಾರೆ.
ನೋಡ್ತಾರೆ. ಹ್ಞೂ ಹ್ಞೂ
ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಒಂದು ದೊಡ್ಡ ಸಮುದ್ರ.
ಹ್ಞೂ
ಅದರಲ್ಲಿ ಇಳಿದು ಈಜ್ದವರೇ ತುಂಬ ಕಮ್ಮಿ, ಹಿಂದಕ್ಕೆ ಬಂದವರೇ ತುಂಬ ಜಾಸ್ತಿ.
ಹೌದು.
ಈ ವಿದ್ಯೆ ಇದೆಯಲ್ಲ, ಅದು ಈ ವಿದ್ಯೆ ನೀವು ತೋರಿಸ್ತಕ್ಕಂಥ ಈ ಏನು ಅಥರ್ವಣ ವೇದದಲ್ಲಿ ಬರ್ತಕ್ಕಂಥ ವಿದ್ಯೆನಲ್ಲಿ ವರ್ಷಾನುಗಟ್ಟಲೆ ಸಾಧನೆ ಮಾಡಿರೋರಿದ್ದಾರೆ, ಹಿಂದಿರುಗಿ ವಾಪಸ್ ಬಂದಿರೋರು ಇದ್ದಾರೆ.
ಹ್ಞೂ ಹ್ಞೂ ಹೌದು.
ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಮೊದಲಿಗೆ ಆ ವ್ಯಕ್ತಿನ ಹಿಂಗೆ ಕಣ್ಣಿಂದ ನೋಡಿದ್ರೆ ಅವನಿಗೆ ಗೊತ್ತಾಗಬೇಕು ಇವನಿಗೆ ಪ್ರಯೋಗ ಆಗಿದೆಯಾ ಆಗಿಲ್ವಾ ಅಂತ.
ಸೊ ಸಿಮ್ಟಮ್ಸೇ ಕಾಣಿಸುತ್ತೆ.
ಸಿಂಟಮ್ಸಲ್ಲೇ ಗೊತ್ತಾಗುತ್ತೆ. ಅದನ್ನು ನೋಡಿ ಅವ್ರಿಗೆ ಪರಿಹಾರ ಹೇಳಬೇಕೆ ಹೊರತು, ಕೆಲವು ಜನ ಅಯ್ಯೋ ನಿಂಗೆ ಅದಾಗಿದೆ ಇದಾಗಿದೆ ಬಾ ನಿಂಗೆ ಅದು ಮಾಡ್ಕೊಡ್ತೀನಿ ನಿಂಗೆ ಇದು ಮಾಡ್ಕೊಡ್ತೀನಿ ಅಂತೇಳಿ ಕರ್ಕೊಂಡೋಗಿ ಏನೋ ಒಂದು ಮಾಡಿ ಕೊನೆಗಾಗಿಲ್ಲ ಅಂತೇಳಿ ವಾಪಸ್ ಕಳಿಸೋ ಅಷ್ಟೊತ್ತು ಕಾಲೇ ಅವ್ರದ್ದು ತುತ್ತು ತುದಿಲಿ ನಿಂತಿರ್ತಾರೆ.
ಹೌದು. ಸೊ ನಿಮ್ಮ ಕಡೆಯಿಂದ ಒಂದು ಟಿಪ್ಸು, ಪ್ರಯೋಗ ಅವ್ರಿಗೆ ಆಗೈತೋ ಆಗಿಲ್ವೋ ಅನ್ನೋದನ್ನು ಅವರು ಪತ್ತೆ ಹಚ್ಕೋಬೇಕಂದ್ರೆ ಅವರಾಗ ಅವರೇ ಏನು ಮಾಡಿಕೊಂಡ್ರೆ ಅದು ಗೊತ್ತಾಗ್ಬಿಡುತ್ತೆ. ಒಂದು ಟಿಪ್ಸ್ ಕೊಟ್ಬಿಡಿ.
ಏನಾದರೂ ಪ್ರಯೋಗ ನಿಮಗೆ ತಾಕಿದೆ, ಏನಾದರೂ ಆಗಿದೆ ಅಂತ ಅನಿಸಿದ್ರೆ ನಿಮ್ಮಲ್ಲಿ ಮೊದಲಿಗೆ ಕಾಣೋದು ಹೆಚ್ಚು ಕೆಲವೊಬ್ರಿಗದು ಶುಗರ್ ಇರೋರ್ಗೆ ಅನಿಸುತ್ತೆ ಸುಸ್ತು ಆಯಾಸ ಅಂತ. ನೀವೇನು ಇಲ್ಲ, ಇನ್ನೂ ವಯಸ್ಸಿನಲ್ಲಿ ಇರ್ತೀರಾ, ಆರೋಗ್ಯವಾಗಿರ್ತೀರಾ, ಯಾವ ಶುಗರ್ ಇರಲ್ಲ, ಯಾವುದೇ ಬಿ ಪಿ ಇರಲ್ಲ, ಯಾವುದೇ ಕಾಯಿಲೆ ಇರಲ್ಲ, ನಿಮಗೆ ಸುಸ್ತು ಅನಿಸ್ತಾ ಇರುತ್ತೆ.
ಹ್ಞೂ
ನೀರು ಎಷ್ಟೇ ಕುಡಿದ್ರೂ ಕೂಡ ದವರ ಆರಲ್ಲ, ಬಾಯಾರಿಕೆ ಜಾಸ್ತಿ ಆಗುತ್ತೆ, ಕೈ ಕಾಲು ಊತ ಬರುತ್ತೆ, ಆಯಾಸ ಆಗುತ್ತೆ.
ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ
ಹ್ಞೂ
ಮನೆಯಲ್ಲಿ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ.
ಹ್ಞೂ ಹ್ಞೂ
ಮನೆಯಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಮನೆಯಲ್ಲಿ ಅತಿ ಹೆಚ್ಚು
ಹ್ಞೂ
ಯಾರ ಮನೆಯಲ್ಲಿ ಅತಿ ಹೆಚ್ಚು ಇರುವೆಗಳು ಓಡಾಡ್ತಿರ್ತವೆ.
ಇರುವೆ ಅಂದರೆ ಎರಡು ವಿಧ ಬರುತ್ತೆ, ಕಪ್ಪು, ಕೆಂಪು.
ಕಪ್ಪು ಇರುವೆ ಬಂದಿದೆ ನಿಮ್ಮ ಮನೆಗೆ ಅಂದರೆ ಅದು ಬಂದು ಮುಂದೆ ನಿಮಗೆ ಅಪಾಯದ ಸೂಚನೆ.
ಹ್ಞೂ ಓಕೆ. ಹ್ಞೂ
ಕೆಂಪು ಇರುವೆ ನಿಮ್ಮ ಮನೇಲಿ ಬಂದು ಆಲ್ರೆಡಿ ಓಡಾಡ್ತಾ ಇದೆ ಅಂದರೆ ಆಲ್ರೆಡಿ ನಿಮ್ಮ ಮೇಲೆ ಪ್ರಯೋಗ ಆಗಿದೆ ಅಂತ
<laughs> ಅಂದರೆ ಈಗ ಕಪ್ಪು ಇರುವೆ ಇದ್ದರೆ ಸಿಂಪ್ಟಮ್ಸ್ ಮುಂದೆ ಅಪಾಯ ಆಗೋ ಒಂದು ಸೂಚನೆ ಅದು.
ಸೂಚನೆ. ಹೌದು,
ಸೊ ಕೆಂಪುದಂದ್ರೆ ಆಲ್ರೆಡಿ ಅಪಾಯ ಆಗೋಗೈತೆ.
ಆಲ್ರೆಡಿ ನಿಮ್ಮ ಮೇಲೆ ಪ್ರಯೋಗ ನಡೆದಿದೆ, ಅಪಾಯ ಆಗಿದೆ, ಎಚ್ಚೆತ್ಕೊಳ್ಳಿ.
ಓಕೆ. ಹ್ಞೂ ಹ್ಞೂ
ಅಂತ ಅದರ ಸೂಚನೆ.
Super super.
ನೀವು ಸಿಟಿಲಿರಿ, ಎಂಥ ಮನೇಲಿರಿ, ನಿಮ್ಮ ಮನೇಲಿ ಇರುವೆ ಅಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಆದರೂ ನಿಮ್ಮ ಮನೇಲಿ ಕೆಂಪು ಇರುವೆ ಓಡಾಡ್ತಾ ಇದೆ ಅಂದರೆ ನಿಮ್ಗೆ ಯಾರೋ ಶತ್ರು ಬಾಧಿಸ್ತಾ ಇದ್ದಾರೆ, ನಿಮ್ಮ ಮೇಲೆ ಪ್ರಯೋಗ ಆಗಿದೆ, ಯಾವುದೋ ಕುರು ಪ್ರಯೋಗ ಆಗಿದೆ ಅಂತ ಅದರ ಅರ್ಥ.
ಹ್ಞೂ ಹ್ಞೂ ತುಂಬ ಒಳ್ಳೆಯ ವಿಚಾರ. ಯಾಕಂದರೆ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಸಾಕಷ್ಟು ಜನ ಕಪ್ಪು ಇರುವೆ ಓಡಾಡಿದ್ರೆ ಏನೋ ತುಂಬ ದುಡ್ಡು ಬರುತ್ತೋ ಇಲ್ಲ ಒಳ್ಳೇದಾಗುತ್ತೋ ಈ ಕೆಲವೊಂದಷ್ಟು ಹೇಳ್ತಾರೆ ಕಪ್ಪು ಇರುವೆಗೆ, ಸಣ್ಣ ಇರುವೆಗೆ. ಬಟ್ ನೀವು ಹೇಳಿದ್ದು ಹೊಸ ವಿಚಾರ ನಮಗೆ,
ಖಂಡಿತ ಕಪ್ಪು ಇರುವೆ ನಿಮ್ಮ ಮನೇಲಿ ಓಡಾಡ್ತಾ ಇದೆ ಅಂದರೆ ಮುನ್ಸೂಚನೆ, ಮುಂದಿನ ಮುನ್ಸೂಚನೆ.
ಮುಂದೆ ಆಗೋ ಒಂದು ಲಕ್ಷಣ. ಹ್ಞೂ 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 ಸೊ ಇದನ್ನು ಯಾವ ರೀತಿ ತಡಿಬೋದು?
ತಡಿಬೋದು ಅಂದರೆ ಮೊದಲಿಗೆ ಅವ್ರ ಮನೆ ದೇವತೆಗಳನ್ನ ಮೊರೆ ಹೋಗಬೇಕು.
ಹ್ಞೂ ಹ್ಞೂ
ಮನೆ ದೇವತೆಗಳನ್ನ ಬಿಟ್ಟು ಏನು ಮಾಡೋಕ್ಕಾಗಲ್ಲ, ಮನೆ ದೇವತೆಗಳನ್ನ ಮೊರೆ ಹೋಗಬೇಕು.
ಹ್ಞೂ ಹ್ಞೂ
ಮನೆ ದೇವತೆಗಳು ಎಲ್ಲಿವರೆಗೂ ಕಾಪಾಡಬೇಕು, ಅವ್ರ ಶಕ್ತಿ ಎಲ್ಲಿವರೆಗೂ ಅಲ್ಲಿವರೆಗೂ ಮಾಡೋಕ್ಕೆ ಸಾಧ್ಯ.
ಹ್ಞೂ
ಏನು ಯಾವುದಾದ್ರೂ ದುಷ್ಟ ಪ್ರಯೋಗಗಳು, ಸಣ್ಣ ಪುಟ್ಟ ಪ್ರಯೋಗಗಳಿದ್ದರೆ ಕಾಪಾಡ್ಕೊಬಿಡ್ಬೋದು.
ಹ್ಞೂ
ಯಾರಾದರೂ ನಿಮ್ಮನ್ನು ಬೀಳಿಸ್ಲೇಬೇಕು, ನಿಮ್ಮನ್ನು ಹಾಳು ಮಾಡಲೇಬೇಕು ಅಂತ ಪ್ರಯೋಗ ಮಾಡಿದ್ದಾರೆ ಅಂದರೆ ಖಂಡಿತ ಆ ಕ್ಷಣಕ್ಕೆ ನಿಮಗೆ ಆ ತಿಳಿತಿದ್ದಂಗೆ ಯಾರಾದರೂ ಸಿದ್ಧಿ ಪುರುಷರನ್ನ ಭೇಟಿ ಮಾಡಿ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಸಿದ್ಧಿ ಪುರುಷರನ್ನ ಭೇಟಿ ಮಾಡಿದ್ರೆ ಖಂಡಿತ ನಿಮ್ಗೆ ಅದಕ್ಕೆ ಪರಿಹಾರ ಸಿಗತ್ತೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಸಾಮಾನ್ಯವಾಗಿ ನಾವು ನೋಡ್ದಂಗೆ ಸಾಕಷ್ಟು ಜನಗಳಿಗೆ ಈ ಥರದ್ದೊಂದು ಪ್ರಯೋಗಗಳ ಸಮಸ್ಯೆಗಳು, kaikalu uta, ಸ್ಕಿನ್ನಲ್ಲಿ ಏನೋ ಒಂದು ಅಲರ್ಜಿ, ಆಸ್ಪತ್ರೆಗಳಲ್ಲಿ ಹೋದರೂ ಫೇಲ್ಯೂರ್ಗಳು, ಇವುಗಳನ್ನ ಕೆಲವೊಂದಷ್ಟು ನಾವು ನೋಡ್ದಂಗೆ ನೈಂಟಿ ಪರ್ಸೆಂಟ್ ಇಲ್ಲಾಂದರೂ ಟೆನ್ ಪರ್ಸೆಂಟ್ ಜನ ಇದರಲ್ಲಿ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ಆ ಥರದ ಸಮಸ್ಯೆಗಳಿರೋ ಇಲ್ಲಿ ಇರೋರು ನಮಗೆ ಸಾಕಷ್ಟು ಫೋನ್ಗಳು ಬಂದು ಮಾತಾಡಿದ್ದಾರೆ, ಈ ಥರ ಆಗ್ತಾಯಿದೆ, ಆಸ್ಪತ್ರೆಗಳಿಗೆಲ್ಲ ತೋರಿಸಿದ್ರು ನಮಗೇನೂ ಆಗಿಲ್ಲ ಅಂದಾಗ. ಸೊ ಇದರಲ್ಲಿ ಎಲ್ಲೋ ಒಂದು ರೀತಿ ನಮಗೆ ಈ ಒಂದು ಪ್ರಯೋಗದ ವಿಚಾರಗಳು, ಇಷ್ಟೊತ್ತು rajan thimmaiah ಏನು ಹೇಳಿದ್ರು, ಈ ವಿಚಾರಗಳೆಲ್ಲ ನೆನಪಾಗ್ತವೆ. ಸೊ ಹಾಗಾಗಿ ಇದ್ರ ಬಗ್ಗೆ ಒಂದು ಅರಿವು, ಇದ್ರ ಬಗ್ಗೆ ಒಂದು ಸೂಚನೆ ಮಾಹಿತಿ ಕೊಟ್ಟಿದ್ದೀವಿ. ಸೊ ಇದರಲ್ಲಿ ಅವ್ರು ಹೇಳಿದ್ದು ಒಂದು ವಿಚಾರ, ಕಪ್ಪು ಇರುವೆ, ಕೆಂಪು ಇರುವೆ, ಸೊ ಸುಸ್ತಾಗೋದು, ಆಯಾಸ ಆಗೋದು, ಇನ್ನೂ ವಯಸ್ಸಿದ್ದಾಗೆ ಚೈತನ್ಯ ಇಲ್ಲದೆ ಇರೋಂಥದ್ದು, ಬಾಯಾರಿಕೆ, ಇವೆಲ್ಲ ಸಿಂಪ್ಟಮ್ಸು. ಯಾಕಂದರೆ ಅವರ ಅನುಭವದಲ್ಲಿ ಅವ್ರು ಹೇಳಿದ್ದಾರೆ. ಸೊ ಇದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ, ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.